ಪಿಬರೆ ರಾಮರಸಂ ರಸನೆ ಪಿಬರೆ ರಾಮರಸಂ ಪಿಬರೆ ರಾಮರಸಂ ರಸನೆ ಪಿಬರೆ ರಾಮರಸಂ ಪಿಬರೆ ರಾಮರಸಂ. ಜನನ ಮರಣ ಭಯ ಶೋಕವಿದೂರಂ ಜನನ ಮರಣ ಭಯ ಶೋಕವಿದೂರಂ ಸಕಲ ಶಾಸ್ತ್ರ ನಿಗಮಾಗಮಸಾರಂ ಜನನ ಮರಣ ಭಯ ಶೋಕವಿದೂರಂ ಸಕಲ ಶಾಸ್ತ್ರ ನಿಗಮಾಗಮಸಾರಂ ಪಿಬರೆ ರಾಮರಸಂ ರಸನೆ ಪಿಬರೆ ರಾಮರಸಂ ಪಿಬರೆ ರಾಮರಸಂ. ಶುದ್ಧ ಪರಮಹಂಸ ಆಶ್ರಮಗೀತಂ ಶುದ್ಧ ಪರಮಹಂಸ ಆಶ್ರಮಗೀತಂ ಶುಕಶೌನಕ ಕೌಶಿಕಮುಖಪೀತಂ ಶುದ್ಧ ಪರಮಹಂಸ ಆಶ್ರಮಗೀತಂ ಶುಕಶೌನಕ ಕೌಶಿಕಮುಖಪೀತಂ ಪಿಬರೆ ರಾಮರಸಂ ರಸನೆ ಪಿಬರೆ ರಾಮರಸಂ ಪಿಬರೆ ರಾಮರಸಂ.
ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ.
ವೈದೇಹಿ ಸಹಿತಂ ಸುರದ್ರುಮತಲೆ ಹೈಮೇ ಮಹಾಮಂಟಪೇ ಮಧ್ಯೆ ಪುಷ್ಪಕಮಾಸನೆ ಮಣಿಮಯೇ ವೀರಾಸನೆ ಸಂಸ್ಥಿತಂ ಅಗ್ರೇ ವಾಚಯತಿ ಪ್ರಭಂಜನಸುತೆ ತತ್ವಂ ಮುನಿಭ್ಯಃ ಪರಂ ವ್ಯಾಖ್ಯಾತಂ ಭರತಾಭಿಃ ಪರಿವೃತಂ ರಾಮಂ ಭಜೆ ಶ್ಯಾಮಲಂ. ಶ್ರೋತೃಗಳಿಗೆ ಶ್ರೀರಾಮಚಂದ್ರ ಪಠಣ ವಾಚನಕ್ಕೆ ಸ್ವಾಗತ. ಶ್ರೀರಾಮಚರಿತಮಾನಸಕ್ಕೆ ಕೇವಲ ಹಿಂದಿ ಸಾಹಿತ್ಯದಲ್ಲೇ ಅಲ್ಲ, ವಿಶ್ವ ಸಾಹಿತ್ಯದಲ್ಲಿಯೂ ಅತ್ಯುನ್ನತ ಸ್ಥಾನವಿದೆ. ಇದಕ್ಕೆ ಸರಿಗಟ್ಟುವ ಸರ್ವಾಂಗ ಸುಂದರ ಉತ್ತಮ ಕಾವ್ಯ ಲಕ್ಷಣಗಳಿಂದ ಕೂಡಿದ ಸಾಹಿತ್ಯದ ಎಲ್ಲ ರಸಗಳನ್ನು ಆಸ್ವಾದಿಸುವಂತಹ ಕಾವ್ಯಕಲೆಯ ದೃಷ್ಟಿಯಿಂದ ಅತ್ಯುಚ್ಚ ದರ್ಜೆಯ ಬೇರೊಂದು ಗ್ರಂಥವು ಇರಲಾರದೆಂದೇ ಅನಿಸುತ್ತದೆ. ಇದರಲ್ಲಿ ಆದರ್ಶ ಗೃಹಸ್ಥ ಜೀವನ, ಆದರ್ಶ ರಾಜಧರ್ಮ, ಆದರ್ಶ ಕೌಟುಂಬಿಕ ಜೀವನ, ಆದರ್ಶ ಪತಿವ್ರತ ಧರ್ಮ, ಆದರ್ಶ ಸಹೋದರ ಪ್ರೇಮ, ಜೊತೆಗೆ ಭಕ್ತಿ, ಜ್ಞಾನ, ತ್ಯಾಗ, ವೈರಾಗ್ಯ ಹಾಗೂ ಸದಾಚಾರದ ಶಿಕ್ಷಣ ಕೊಡುವಂತಹ ಸ್ತ್ರೀ ಪುರುಷರು, ಬಾಲಕ ವೃದ್ಧರು, ಯುವಕರು ಹೀಗೆ ಎಲ್ಲರಿಗೂ ಒಂದೇ ರೀತಿಯ ಉಪಯೋಗಿಯಾದ ಸಗುಣ ಸಾಕಾರ ಭಗವಂತನ ಆದರ್ಶ ಮಾನವ ಲೀಲೆ ಹಾಗೂ ಅವನ ಗುಣ, ಪ್ರಭಾವ, ರಹಸ್ಯ, ಪ್ರೇಮದ ಗಹನ ತತ್ವಗಳನ್ನು ಅತ್ಯಂತ ರೋಚಕ ಓಜಸ್ವಿಯಾದ ಶಬ್ದಗಳಿಂದ ವ್ಯಕ್ತಗೊಳಿಸುವಂತಹ ಯಾವುದೇ ಗ್ರಂಥವು ಹಿಂದಿ ಭಾಷೆಯಲ್ಲೇ ಅಲ್ಲ, ಪ್ರಪಂಚದ ಯಾವುದೇ ಭಾಷೆಯಲ್ಲಿ ಇಂದಿನವರೆಗೆ ರಚಿತವಾಗಿಲ್ಲ. ಆದುದರಿಂದ ಬಡವರು, ಶ್ರೀಮಂತರು, ಶಿಕ್ಷಿತರು, ಅಶಿಕ್ಷಿತರು, ಗೃಹಸ್ಥರು, ಸನ್ಯಾಸಿಗಳು, ಸ್ತ್ರೀ ಪುರುಷರು, ಬಾಲಕರು, ವೃದ್ಧರು ಹೀಗೆ ಎಲ್ಲರೂ ಈ ಗ್ರಂಥರತ್ನವನ್ನು ಮನೋಯೋಗದಿಂದ ಓದುತ್ತಾರೆ. ಇಷ್ಟೇ ಅಲ್ಲದೆ ಶ್ರೀ ರಾಮಚರಿತ ಮಾನಸದ ಪ್ರತಿಯೊಂದು ಪದ್ಯಗಳು ದಿವ್ಯ ಮಂತ್ರ ಸದೃಶವೂ ಸರ್ವ ಮಂಗಳಕರವೂ ಆಶೀರ್ವಾದಾತ್ಮಕವೂ ಆಗಿದೆ. ಇದನ್ನು ಶ್ರದ್ಧೆಯಿಂದ ಪಠಿಸುವವರಿಗೆ ಲೌಕಿಕ ಪಾರಮಾರ್ಥಿಕ ಕಾರ್ಯಗಳೆಲ್ಲವೂ ಕೈಗೂಡುವವು. ಇದರಲ್ಲಿನ ಉಪದೇಶಗಳನ್ನು ಓದಿ ಮನನ ಮಾಡಿ ಅವುಗಳನ್ನು ಆಚರಣೆಯಲ್ಲಿ ತರುವುದರಿಂದ, ಇದರಲ್ಲಿನ ಭಗವಂತನ ಲೀಲೆಗಳನ್ನು ಚಿಂತಿಸುವುದರಿಂದ, ಕೀರ್ತಿಸುವುದರಿಂದ ಅವರು ಭಗವದನುಗ್ರಹಕ್ಕೆ ಪಾತ್ರರಾಗುವುದಲ್ಲದೆ ಅವರಿಗೆ ಪರಮ ಪುರುಷಾರ್ಥವಾದ ಮೋಕ್ಷವೂ ಕೂಡ ಲಭಿಸುವುದು. ಶ್ರೀ ಸೀತಾರಾಮರ ಕೃಪೆಗೆ ಪಾತ್ರರಾದ ಮಹಾಭಕ್ತರೂ ಆದ ಶ್ರೀ ಗೋಸ್ವಾಮಿ ತುಳಸೀದಾಸರು ಭಗವಂತನ ದಿವ್ಯ ಲೀಲೆಗಳನ್ನು ಅನುಭವಿಸುತ್ತಾ ಇದನ್ನು ವರ್ಣಿಸಿರುವರು. ಇದು ಪರಮೇಶ್ವರನ ಆಜ್ಞಾನುಸಾರವೇ ಬರೆದಂತಹ ಪರಮ ಪವಿತ್ರವಾದ ಗ್ರಂಥವು. ಇದರ ಮೇಲೆ ಪರಶಿವನು ಸತ್ಯಂ ಶಿವಂ ಸುಂದರಂ ಎಂಬ ತನ್ನ ಹಸ್ತಾಕ್ಷರವನ್ನು ಮಾಡಿರುವನು. ಅದರಿಂದ ಇದರ ಮಹಿಮೆಯು ಅಲೌಕಿಕವಾಗಿದೆ. ಇಂತಹ ದಿವ್ಯ ಗ್ರಂಥದ ಶ್ರವಣ, ಅಧ್ಯಯನ, ಪಾರಾಯಣ, ಮನನ, ಅನುಶೀಲನ, ವಿಚಾರ ಜಗತ್ತಿಗೆ ಶ್ರೇಯಸ್ಕರವಾದುದು. ಎಲ್ಲೆಡೆ ಮಾರಣ ಕಾಂಡವೇ ನಡೆಯುವ ಇಂದಿನ ಕಲಿಕಾಲದಲ್ಲಿ ಪ್ರಪಂಚದ ಜನರು ಸುಖ ಶಾಂತಿಗಳನ್ನು ಹೊಂದಲು, ಪರಸ್ಪರ ಪ್ರೇಮಾನುರಾಗದಿಂದ ತಮ್ಮ ಜೀವನವನ್ನು ನಡೆಸಲು, ಭಗವದ್ ಅನುಗ್ರಹವನ್ನು ಪಡೆಯಲು ಶ್ರೀರಾಮಚರಿತ ಮಾನಸದ ಪಾರಾಯಣ ಅನುಶೀಲನವು ಅತ್ಯವಶ್ಯಕವಾಗಿದೆ. ಪ್ರಸಿದ್ಧ ಪುಣ್ಯಕ್ಷೇತ್ರವಾದ ಪ್ರಯಾಗಕ್ಕೆ ಸಮೀಪದಲ್ಲಿರುವ ಬಾಂದಾ ಜಿಲ್ಲೆಯಲ್ಲಿ ರಾಜಾಪುರ ಎಂಬ ಗ್ರಾಮ. ಅಲ್ಲಿ ಆತ್ಮಾರಾಮ ದುಬೆ ಎಂಬ ಹೆಸರಿನ ಪ್ರಸಿದ್ಧವಾದ ಸರಯೂಪಾರೀಣ ಬ್ರಾಹ್ಮಣನು ವಾಸಿಸುತ್ತಿದ್ದನು. ಶ್ರೀಮತಿ ಹುಲಸಿ ದೇವಿಯೇ ಆತನ ಧರ್ಮಪತ್ನಿಯು. ಸುಮಾರು ಕ್ರಿಸ್ತಶಕ 1497, ವಿಕ್ರಮಶಕ 1554ರ ಶ್ರಾವಣ ಶುದ್ಧ ಸಪ್ತಮಿಯ ದಿನ ಅಭುಕ್ತ ಮೂಲಾ ನಕ್ಷತ್ರದಲ್ಲಿ ಆ ಪುಣ್ಯ ದಂಪತಿಗಳಲ್ಲಿ ಹುಟ್ಟಿದ ಮುದ್ದಿನ ಮಗನೇ ಗೋಸ್ವಾಮಿ ತುಳಸಿದಾಸರು. ಅವರು 12 ತಿಂಗಳು ಗರ್ಭದಲ್ಲಿದ್ದು ಹುಟ್ಟುವಾಗಲೇ ಅವರ ಬಾಯಿಯಲ್ಲಿ 32 ಹಲ್ಲುಗಳಿದ್ದವು. ಅವರು ಹುಟ್ಟಿದಾಕ್ಷಣ ಇತರ ಮಕ್ಕಳು ಅಳುವಂತೆ ಅಳದೆ ಅವರ ಬಾಯಿಯಿಂದ ರಾಮ ರಾಮ ಎಂಬ ರಾಮನಾಮವೇ ಹೊರಟಿತು. ಆ ಮಗುವು ನೋಡಲು 5 ವರ್ಷದ ಮಗುವಿನಂತಿತ್ತು. ಇಂತಹ ಅದ್ಭುತ ಲಕ್ಷಣಗಳಿಂದ ಕೂಡಿದ ಮಗುವನ್ನು ಕಂಡು ಅವನ ತಂದೆಯು ಇದು ಅಮಂಗಳವೆಂದು ಶಂಕಿಸಿ ಭಯಗೊಂಡನು. ಬಾಲಕನ ವಿಷಯದಲ್ಲಿ ಆತ್ಮಾರಾಮನು ಅನೇಕ ವಿಧದ ಊಹೆಗಳನ್ನು ಮಾಡತೊಡಗಿದನು. ತನ್ನ ತಾಯಿಯಾದ ಹುಲಸೀದೇವಿಯು ಮಗುವನ್ನು ನೋಡಿ ಚಿಂತಿತಳಾದಳು. ಅಶುಭದ ಶಂಕೆಯಿಂದ ಅವಳು ದಶಮಿಯ ರಾತ್ರಿಯಲ್ಲಿ ಚುನಿಯಾ ಎಂಬ ದಾಸಿಯ ಕೈಯಲ್ಲಿ ಮಗುವನ್ನಿತ್ತು ತನ್ನ ತವರಿಗೆ ಕೊಟ್ಟು ಕಳುಹಿಸಿದಳು. ಮರುದಿನವೇ ಅವಳು ಈ ಅಸಾರವಾದ ಲೋಕವನ್ನೇ ತ್ಯಜಿಸಿದಳು. ಆ ದಾಸಿಯು ಮಗುವನ್ನು ತುಂಬಾ ಪ್ರೇಮ ವಾತ್ಸಲ್ಯಗಳಿಂದ ಸಾಕಿದಳು. ತುಳಸಿದಾಸರಿಗೆ ಅಂದಾಜು 5.5 ವರ್ಷಗಳಾಗುತ್ತಲೇ ಆ ಚುನಿಯ ಕೂಡ ಕಾಲವಶಳಾದಳು. ಆಗ ಬಾಲಕ ಅನಾಥನಾಗಿ ಮನೆ ಮನೆ ಅಲೆಯುತ್ತಿದ್ದನು. ಜಗಜ್ಜನನಿಯಾದ ಪಾರ್ವತೀ ದೇವಿಗೆ ಈ ಅಮಾಯಕ ಬಾಲಕನ ಮೇಲೆ ದಯೆ ಉಂಟಾಗಿ ಅವಳು ಬ್ರಾಹ್ಮಣಿಯಾಗಿ ಪ್ರತಿದಿನವೂ ಬಾಲಕನ ಬಳಿಗೆ ಬಂದು ತನ್ನ ಕೈಯಿಂದಲೇ ಉಣಿಸುತ್ತಿದ್ದಳು. ಇತ್ತ ಶಿವನ ಪ್ರೇರಣೆಯಿಂದ ರಾಮಶೈಲ ನಿವಾಸಿ ಶ್ರೀ ಅನಂತಾನಂದಜಿಯವರ ಪ್ರಿಯ ಶಿಷ್ಯರಾದ ಶ್ರೀ ನರಹರಿಯಾನಂದಜಿಯವರು ಈ ಬಾಲಕನನ್ನು ಗುರುತಿಸಿದರು. ಅವನಿಗೆ ರಾಮಬೋಲ ಎಂದು ನಾಮಕರಣ ಮಾಡಿ ತನ್ನೊಂದಿಗೆ ಅಯೋಧ್ಯೆಗೆ ಕರೆದುಕೊಂಡು ಹೋದರು. ವಿಕ್ರಮಶಕ 1561, ಸುಮಾರು ಕ್ರಿಸ್ತಶಕ 1504, ಮಾಘ ಶುದ್ಧ ಪಂಚಮಿ ಶುಕ್ರವಾರದಂದು ಅವರು ಬಾಲಕನ ಉಪನಯನ ಮಾಡಿದರು.
ಯಾರೂ ಕಲಿಸದೆಯೇ ಬಾಲಕ ರಾಮಬೋಲಾನು ಗಾಯತ್ರಿ ಮಂತ್ರವನ್ನು ಉಚ್ಚರಿಸಿದನು. ಇದನ್ನು ನೋಡಿ ಎಲ್ಲರೂ ಆಶ್ಚರ್ಯಚಕಿತರಾದರು. ಇದಾದ ಬಳಿಕ ಶ್ರೀ ನರಹರಿಯಾನಂದಜಿಯವರು ವೈಷ್ಣವರ ಪಂಚ ಸಂಸ್ಕಾರಗಳನ್ನು ಮಾಡಿ ರಾಮಬೋಲಾನಿಗೆ ಶ್ರೀರಾಮ ಮಂತ್ರದ ದೀಕ್ಷೆಯನ್ನಿತ್ತರು. ಒಮ್ಮೆ ಗುರುಮುಖದಿಂದ ಕೇಳಿದ್ದೆಲ್ಲವೂ ಆಗಲೇ ಬಾಲಕನಿಗೆ ಕಂಠಸ್ಥವಾಗುತ್ತಿತ್ತು. ಅವನ ಬುದ್ಧಿಯು ತುಂಬಾ ಪ್ರಖರವಾಗಿತ್ತು. ಆ ಗುರು ಶಿಷ್ಯರಿಬ್ಬರು ಕೆಲವು ಕಾಲ ಅಲ್ಲಿದ್ದು ಬಳಿಕ ವರಾಹ ಕ್ಷೇತ್ರವೆಂದು ಪ್ರಸಿದ್ಧವಾದ ಸೋರೋ ಕ್ಷೇತ್ರಕ್ಕೆ ಪಾದ ಬೆಳೆಸಿದರು. ಅಲ್ಲಿ ಶ್ರೀ ನರಹರಿ ಸ್ವಾಮಿಗಳು ತುಳಸಿದಾಸರಿಗೆ ಶ್ರೀ ರಾಮಚರಿತ ಮಾನಸವನ್ನು ಉಪದೇಶಿಸಿದರು. ಕೊಂಚ ದಿನಗಳಾದ ಬಳಿಕ ಅವರು ಕಾಶಿ ಕ್ಷೇತ್ರಕ್ಕೆ ಬಂದರು. ಅಲ್ಲಿ ಶ್ರೀ ಶೇಷ ಸನಾತನ ಸ್ವಾಮಿಗಳ ಬಳಿಯಿದ್ದು ತುಳಸಿದಾಸರು 15 ವರ್ಷಗಳ ಕಾಲ ವೇದವೇದಾಂಗಗಳನ್ನು ಅಧ್ಯಯನ ಮಾಡಿದರು. ಕಾಲ ಕಳೆದಂತೆ ಅವರಲ್ಲಿ ಸಾಂಸಾರಿಕ ವಾಸನೆ ಜಾಗೃತವಾಯಿತು. ವಿದ್ಯಾಗುರುಗಳ ಅಪ್ಪಣೆಯನ್ನು ಪಡೆದು ಮರಳಿ ತಮ್ಮ ಜನ್ಮಸ್ಥಾನಕ್ಕೆ ಬಂದರು. ಅಲ್ಲಿ ತಮ್ಮ ಪರಿವಾರವೆಲ್ಲವೂ ನಷ್ಟವಾಗಿರುವುದನ್ನು ಕಂಡು ಅವರು ವಿಧಿವತ್ತಾಗಿ ತಂದೆ ತಾಯಿ ಮೊದಲಾದವರ ಶ್ರಾದ್ದಾದಿಗಳನ್ನು ನೆರವೇರಿಸಿದರು. ಅವರು ಅಲ್ಲೇ ಇದ್ದು ಜನರಿಗೆ ಭಗವಾನ್ ಶ್ರೀರಾಮನ ಕಥೆಯನ್ನು ಬೋಧಿಸುತ್ತಿದ್ದರು. ವಿಕ್ರಮಶಕ 1583, ಕ್ರಿಸ್ತಶಕ 1526ರಲ್ಲಿ ಜ್ಯೇಷ್ಠ ಶುದ್ಧ 13 ಗುರುವಾರದಂದು ಭಾರದ್ವಾಜ ಗೋತ್ರಜಳಾದ ರತ್ನಾವಳಿ ಎಂಬ ಸುಂದರ ಕನ್ಯೆಯೊಂದಿಗೆ ಇವರ ವಿವಾಹವು ನಡೆಯಿತು. ಆ ನವದಂಪತಿಗಳು ಸುಖ ಸಂತೋಷದಿಂದ ತಮ್ಮ ಜೀವನವನ್ನು ಸಾಗಿಸುತ್ತಿದ್ದರು. ಒಮ್ಮೆ ರತ್ನಾವಳಿಯು ತನ್ನ ಗಂಡನ ಬಳಿ ತಿಳಿಸಿ ಹೋಗುವಷ್ಟು ವ್ಯವಧಾನವಿಲ್ಲದೆ ಅವಸರವಾಗಿ ತವರು ಮನೆಗೆ ತೆರಳಿದಳು. ತುಳಸಿದಾಸರು ಮನೆಗೆ ಬಂದು ನೋಡುತ್ತಲೇ ಪತ್ನಿಯು ಇಲ್ಲದಿರುವುದನ್ನು, ತವರು ಮನೆಗೆ ಹೋಗಿರುವುದನ್ನು ಅರಿತು ಕೂಡಲೇ ಅವರು ಆಕೆಯ ತವರಿಗೆ ತೆರಳಿದರು. ಒಂದು ದಿನವೂ ತನ್ನನ್ನು ಬಿಟ್ಟಿರಲಾರದಷ್ಟು ತನ್ನ ಮೇಲೆ ಇಟ್ಟಿರುವ ಮಮತೆಯನ್ನು ನೋಡಿ ಆ ಪತ್ನಿಯಾದ ರತ್ನಾವಳಿಯು ಗಂಡನಾದ ತುಳಸೀದಾಸರನ್ನು ಧಿಕ್ಕರಿಸುತ್ತಾ, ಅಸ್ಥಿ ಚರ್ಮಮಯ ದೇಹ ಮಮ ತಾಮಜೈಸಿ ಪ್ರೀತಿ, ತೈಸಿ ಜೋ ಶ್ರೀರಾಮ ಮಹೋತಿ ನತೌ ಭವಭೀತಿ. ಅಸ್ಥಿ ಅಂದರೆ ಮೂಳೆ ಚರ್ಮಮಯವಾದ ನನ್ನ ಈ ದೇಹದಲ್ಲಿಟ್ಟ ಪ್ರೀತಿಯಲ್ಲಿ ಒಂದಂಶ ಪ್ರೀತಿಯನ್ನು ಶ್ರೀರಾಮಚರಣದಲ್ಲಿ ಇಟ್ಟಿದ್ದರೆ ಭವಸಾಗರದಿಂದಲೇ ಪಾರಾಗಿ ಹೋಗುತ್ತಿದ್ದಿರಲ್ಲ. ಪತ್ನಿಯ ಮಾತುಗಳು ತುಳಸೀದಾಸರ ಮನಸ್ಸಿಗೆ ನಾಟಿದವು. ಅವಳ ಮರ್ಮಾಘಾತವಾದ ಮಾತಿನಿಂದ ಮಮತೆಯಿಂದ ಮುಚ್ಚಿದ್ದ ಅವರ ಕಣ್ಣು ತೆರೆಯಿತು. ಕೂಡಲೇ ಮನೆಯನ್ನು ತೊರೆದು ಪ್ರಯಾಗಕ್ಕೆ ಹೊರಟು ಹೋದರು. ಪತ್ನಿಯ ಉಪದೇಶದಿಂದಲೇ ನಾನು ಹೀಗಾದೆ ಎಂದು ಅವರು ಹೇಳಿಕೊಂಡಿರುವರು. ಕಠೆ ಏಕ ರಘುನಾಥ ಸಂಗ ಬಾಂಧಿ ಜಟಾಸಿರಕೇಸ ಹಮತೋ ಚಾಕ ಪ್ರೇಮರಸ ಪತನೀಕೆ ಉಪದೇಶ.
ತೀರ್ಥರಾಜ ಪ್ರಯಾಗದಲ್ಲಿ ಅವರು ಗೃಹಸ್ಥ ವೇಷವನ್ನು ತ್ಯಜಿಸಿ ಸಾಧು ವೇಷವನ್ನು ತೊಟ್ಟುಕೊಂಡರು. ಬಳಿಕ ತೀರ್ಥಾಟನೆ ಮಾಡುತ್ತಾ ಕಾಶಿಗೆ ಬಂದರು. ಆಗಲೇ ಅವರಿಗೆ ಮಾನಸ ಸರೋವರದಲ್ಲಿ ಕಾಕಭುಷುಂಡಿಯವರ ದರ್ಶನವಾಯಿತು. ಕಾಶಿಯಲ್ಲಿ ತುಳಸಿದಾಸರು ರಾಮಕಥಾ ಪ್ರವಚನ ಮಾಡತೊಡಗಿದರು. ಪ್ರತಿದಿನವೂ ಅವರು ಸಂಧ್ಯಾವಂದನೆ ಮುಗಿಸಿ ಆ ನೀರನ್ನು ಒಂದು ಅರಳಿ ಮರದ ಬುಡದಲ್ಲಿ ಎಸೆಯುತ್ತಿದ್ದರು. ಆ ಮರದಲ್ಲಿದ್ದ ಬ್ರಹ್ಮರಾಕ್ಷಸನೊಬ್ಬನು ಆ ಸಂಧ್ಯಾವಂದನೆಯ ನೀರಿನಿಂದಾಗಿ ಶಾಪ ವಿಮುಕ್ತನಾಗಿ ತುಳಸಿದಾಸರಿಗೆ ಕಾಣಿಸಿಕೊಂಡು ಹೇಳಿದನು, ಓ ಮಹಾತ್ಮ, ನೀವು ಎರೆದ ತೀರ್ಥದಿಂದಾಗಿ ನಾನು ಶಾಪಮುಕ್ತನಾದೆ. ನಾನು ನಿಮಗೇನಾದರೂ ಸಹಾಯ ಮಾಡುವೆನು, ತಿಳಿಸಿರಿ. ಆಗ ತುಳಸಿದಾಸರು ಹೇಳುತ್ತಾರೆ, ನನಗೆ ರಾಮನ ದರ್ಶನವಾಗುವಂತಹ ಉಪಾಯವನ್ನು ತಿಳಿಸು ಎಂದು. ಆಗ ಆ ಬ್ರಹ್ಮರಾಕ್ಷಸನು ಹೇಳುತ್ತಾನೆ, ಅಂತಹ ಶಕ್ತಿ ನನಗಿಲ್ಲ. ಆದರೆ ರಾಮದರ್ಶನ ಮಾಡಿಸುವಂತಹ ದಾಸ ಶಿರೋಮಣಿ ಹನುಮಂತನಿಗೆ ನೀನು ಶರಣಾಗು. ಗುರುವಿನ ಮೂಲಕವೇ ಯಾವಾಗಲೂ ಹರಿಯನ್ನು ಕಾಣಬೇಕು. ಅವನು ಎಲ್ಲಿ ದೊರಕುವನು ಎಂದು ತುಳಸಿದಾಸರು ಕೇಳಿದಾಗ ಆ ಬ್ರಹ್ಮರಾಕ್ಷಸನು ಹೇಳುತ್ತಾನೆ, ಯತ್ರ ಯತ್ರ ರಘುನಾಥ ಕೀರ್ತನಂ ತತ್ರ ತತ್ರ ಕೃತಮಸ್ತಕಾಂಜಲಿಂ ಬಾಷ್ಪವಾರಿ ಪರಿಪೂರ್ಣಲೋಚನಂ ಮಾರುತಿಂ ನಮತ ರಾಕ್ಷಸಾಂತಕಂ. ಎಲ್ಲೆಲ್ಲಿ ರಘುನಾಥನ ಕೀರ್ತನೆ ನಡೆಯುವುದು, ಶ್ರೀರಾಮನ ಕಥೆ ನಡೆಯುವಲ್ಲಿ ತಪ್ಪದೇ ಆಂಜನೇಯ ಸ್ವಾಮಿಯು ಬಂದೇ ಬರುವನು. ತುಳಸಿದಾಸರು ಅಲ್ಲಿ ಆತ ಕಣ್ಣುಗಳಲ್ಲಿ ನೀರು ತುಂಬಿಕೊಂಡು ಆ ಮಾರುತಿಯು ರಾಮ ಕಥೆಯನ್ನು ಕೇಳುತ್ತಿರುವನು. ತುಳಸಿದಾಸರ ಶ್ರೀರಾಮ ಕಥೆಯನ್ನು ಕೇಳಲು ಓರ್ವ ವೃದ್ಧ ಬ್ರಾಹ್ಮಣನು ಎಲ್ಲರಿಗಿಂತಲೂ ಮೊದಲು ಬಂದು ಕುಳಿತು ಪ್ರೇಮಾಶ್ರುಗಳನ್ನು ಸುರಿಸುತ್ತಾ ಕಥಾಶ್ರವಣವನ್ನು ಮಾಡುತ್ತಿದ್ದನು. ಎಲ್ಲರೂ ಹೋದ ಮೇಲೆ ಎದ್ದು ಕಣ್ಮರೆಯಾಗುತ್ತಿದ್ದನು. ಇದನ್ನು ಗಮನಿಸಿದ್ದ ತುಳಸಿದಾಸರು ಇವನೇ ಮಾರುತಿಯಾಗಿರಬಹುದೆಂದು ಬಗೆದು ಒಂದು ದಿನ ಅವನ ಕಾಲಿಗೆ ಬಿದ್ದು, ಸ್ವಾಮಿ, ನೀವು ಯಾರು? ತಾವು ಸಾಕ್ಷಾತ್ ಆಂಜನೇಯ ಸ್ವಾಮಿ ಎಂದೇ ನನ್ನ ಭಾವನೆ. ಆಗ ಮಾರುತಿಯು ತುಳಸಿದಾಸರ ಭಕ್ತಿಗೆ ಒಲಿದು ನಿಜ ದರ್ಶನವಿತ್ತನು. ತುಳಸಿದಾಸರು ಅವನ ಚರಣಗಳಲ್ಲಿ ಹೊರಲಾಡಿ, ಸದ್ಗುರುವೇ, ನನಗೆ ಶ್ರೀರಾಮನ ದರ್ಶನ ಮಾಡಿಸು ಎಂದು ಕಳಕಳಿಯಿಂದ ಬೇಡಿಕೊಂಡರು. ಆಗ ಹನುಮಂತನು, ನೀನು ಚಿತ್ರಕೂಟಕ್ಕೆ ಹೋಗು, ಅಲ್ಲಿ ಶ್ರೀರಾಮಪ್ರಭುವಿನ ದರ್ಶನ ನಿನಗಾಗುವುದು ಎಂದು ಹೇಳಿ ಅಂತರ್ಧಾನನಾದನು. ತುಳಸಿದಾಸರು ಮಾರುತಿಯ ಅಪ್ಪಣೆಯಂತೆ ಚಿತ್ರಕೂಟಕ್ಕೆ ಬಂದು ರಾಮಘಾಟಿನಲ್ಲಿ ವಾಸಿಸತೊಡಗಿದರು. ಒಂದು ದಿನ ಅವರು ಕಾಮದಗಿರಿಗೆ ಪ್ರದಕ್ಷಿಣೆ ಮಾಡುತ್ತಿರುವಾಗ ರಾಜಕುಮಾರರಿಬ್ಬರು ಕುದುರೆಯ ಮೇಲೆ ಹತ್ತಿ ಧನುರ್ಬಾಣಗಳನ್ನು ಧರಿಸಿಕೊಂಡು ಬರುತ್ತಿರುವುದನ್ನು ಕಂಡರು. ಅವರನ್ನು ನೋಡಿ ತುಳಸಿದಾಸರು ಮುಗ್ಧರಾದರು. ಆದರೆ ಶ್ರೀರಾಮ ಲಕ್ಷ್ಮಣರೇ ಈ ರೂಪದಲ್ಲಿ ಬಂದಿರುವರೆಂದು ಗುರುತಿಸದೇ ಹೋದರು. ಸ್ವಪ್ನದಲ್ಲಿ ಆಂಜನೇಯನು ನಡೆದ ಘಟನೆಯನ್ನು ತಿಳಿಸಿದಾಗ ಪಶ್ಚಾತ್ತಾಪ ಪಡುತ್ತಾ, ಸ್ವಾಮಿ, ಅಲ್ಪಮತಿಯಾದ ನಾನು ಪ್ರಭುವನ್ನು ಗುರುತಿಸದೇ ಹೋದೆನಲ್ಲ, ಇನ್ನೊಮ್ಮೆ ಅವನಿಗೆ ದರ್ಶನ ಕೊಡಲು ಹೇಳು ಎಂದು ಆಂಜನೇಯನಲ್ಲಿ ಬೇಡಿಕೊಂಡರು. ನಾಳೆ ನಿನಗೆ ದರ್ಶನವಾಗುವುದು ಎಂದು ಮಾರುತಿಯು ಆಶ್ವಾಸನೆ ನೀಡಿದನು. ವಿಕ್ರಮಶಕ 1607 ಮೌನಿ ಅಮಾವಾಸ್ಯೆ, ಅಂದರೆ ಪುಷ್ಯಮಾಸದ ಅಮಾವಾಸ್ಯೆ ಬುಧವಾರದಂದು ಶ್ರೀರಾಮಚಂದ್ರನು ಪುನಃ ಅವರ ಮುಂದೆ ಪ್ರಕಟನಾದನು. ಬಾಲಕನ ರೂಪದಲ್ಲಿದ್ದ ಆ ಶ್ರೀರಾಮನು ತುಳಸೀದಾಸರಲ್ಲಿ, ಬಾಬಾ, ನನಗೆ ಚಂದನವನ್ನು ಕೊಡು ಎಂದು ಕೇಳಿದನು. ಆಗ ತುಳಸೀದಾಸರು ಮೋಸ ಹೋಗಬಾರದೆಂದು ಎಣಿಸಿ ಹನುಮಂತನು ಕೂಡಲೇ ಅಲ್ಲಿಯೇ ಗಿಳಿಯ ರೂಪದಿಂದ ಈ ದೋಹವನ್ನು ನುಡಿದನು. ಚಿತ್ರಕೂಟಕ್ಕೆ ಘಾಟ ಪರಭಯಿ ಸಂತನ ಕೀ ಭೀರ, ತುಳಸೀದಾಸ ಚಂದನ ಘಿಸೆ ತಿಲಕ ದೇತ ರಘುಬೀರ. ಅಂದರೆ ಚಿತ್ರಕೂಟದ ರಾಮಘಾಟಿನಲ್ಲಿ ಸಜ್ಜನರ ಸಮೂಹವು ನೆರೆದಿದೆ. ತುಳಸೀದಾಸರು ಚಂದನವನ್ನು ಕೊಡುತ್ತಿರುವರು. ರಘುವೀರನು ತಿಲಕವನ್ನು ತಿದ್ದಿಕೊಳ್ಳುವನು. ನೀನು ಕೊಟ್ಟ ಚಂದನವನ್ನು ಹಚ್ಚಿಕೊಳ್ಳುವವನು ಸಾಕ್ಷಾತ್ ಶ್ರೀರಾಮಚಂದ್ರನೇ. ತುಳಸೀದಾಸರಿಗೆ ಅದ್ಭುತವಾದ ರಾಮನ ತೇಜಸ್ಸನ್ನು ನೋಡಿ ದೇಹಭಾನ ಮರೆತು ಹೋಯಿತು. ಭಗವಂತನು ತನ್ನ ಕೈಯಿಂದಲೇ ಚಂದನವನ್ನೆತ್ತಿಕೊಂಡು ತುಳಸೀದಾಸರ ಹಣೆಯ ಮೇಲೆ ತಿಲಕವನ್ನಿಟ್ಟನು ಹಾಗೂ ಅಂತರ್ಧಾನನಾದನು. ವಿಕ್ರಮಶಕ 1628ರಲ್ಲಿ ಆಂಜನೇಯನ ಅಪ್ಪಣೆಯಂತೆ ತುಳಸೀದಾಸರು ಅಯೋಧ್ಯೆಗೆ ಹೊರಟರು. ಆಗ ಪ್ರಯಾಗದಲ್ಲಿ ಮಾಘಮೇಳ ನಡೆಯುತ್ತಿತ್ತು. ಅಲ್ಲಿ ಕೆಲವು ದಿನಗಳವರೆಗೆ ನಿಂತರು. 6 ಪರ್ವದಿನಗಳ ಬಳಿಕ ಒಂದು ವಟವೃಕ್ಷದ ಬುಡದಲ್ಲಿ ಅವರಿಗೆ ಮಹರ್ಷಿಗಳಾದ ಭರದ್ವಾಜರ ಹಾಗೂ ಯಾಜ್ಞವಲ್ಕ್ಯರ ದರ್ಶನವಾಯಿತು. ಆಗ ಅಲ್ಲಿ ಅವರು ಮೊದಲು ವರಾಹ ಕ್ಷೇತ್ರದಲ್ಲಿ ಗುರುಗಳಿಂದ ಕೇಳಿದ ಶ್ರೀರಾಮ ಕಥೆಯೇ ನಡೆಯುತ್ತಿತ್ತು. ಅದನ್ನು ಕೇಳಿ ಅವರು ಅಲ್ಲಿಂದ ಕಾಶಿಗೆ ಬಂದರು. ಅಲ್ಲಿ ಪ್ರಹ್ಲಾದ ಘಾಟಿನಲ್ಲಿ ಓರ್ವ ಬ್ರಾಹ್ಮಣನ ಮನೆಯಲ್ಲಿ ವಾಸಿಸಿದರು. ಅಲ್ಲಿ ಅವರಲ್ಲಿದ್ದ ಕವಿತಾ ಶಕ್ತಿಯು ಜಾಗೃತವಾಯಿತು. ಅವರು ಸಂಸ್ಕೃತದಲ್ಲಿ ಶ್ಲೋಕಗಳನ್ನು ರಚಿಸತೊಡಗಿದರು. ಆದರೆ ಹಗಲಿನಲ್ಲಿ ಬರೆದ ಶ್ಲೋಕಗಳೆಲ್ಲವೂ ರಾತ್ರಿಯಲ್ಲಿ ಕಣ್ಮರೆಯಾಗುತ್ತಿದ್ದವು. ಹೀಗೆ ಪ್ರತಿದಿನವೂ ನಡೆಯುತ್ತಿತ್ತು. 8ನೆಯ ದಿನ ತುಳಸೀದಾಸರಿಗೆ ಒಂದು ಕನಸು ಬಿತ್ತು. ಆ ಸ್ವಪ್ನದಲ್ಲಿ ನೀನು ಲೋಕ ಭಾಷೆಯಲ್ಲಿ ಕಾವ್ಯವನ್ನು ರಚಿಸು ಎಂದು ಅವರಿಗೆ ಪರಮೇಶ್ವರನು ಆದೇಶಿಸಿದನು. ಅವರ ನಿದ್ದೆ ಹಾರಿಹೋಗಿ ಎದ್ದು ಕುಳಿತರು. ಆಗಲೇ ಅವರಿಗೆ ಭಗವಾನ್ ಶಿವನು ಮತ್ತು ಪಾರ್ವತಿಯು ಪ್ರತ್ಯಕ್ಷವಾಗಿ ದರ್ಶನವಿತ್ತರು. ತುಳಸೀದಾಸರು ಆನಂದ ತುಂದಿಲರಾಗಿ ಸಾಷ್ಟಾಂಗ ನಮಸ್ಕಾರ ಮಾಡಿದರು. ಆಗ ಪರಮೇಶ್ವರನು ಹೇಳುತ್ತಾನೆ, ನೀನು ಅಯೋಧ್ಯೆಗೆ ಹೋಗಿ ಅಲ್ಲಿರು. ವ್ಯವಹಾರ ಭಾಷೆಯಲ್ಲಿ, ಅಂದರೆ ಅಂದಿನ ಅಯೋಧ್ಯೆಯಲ್ಲಿ ಹಾಗೂ ಇಂದಿಗೂ ಸಹ ಅಲ್ಲಿ ಪ್ರಚಲಿತದಲ್ಲಿರುವ ಹಿಂದಿ ಭಾಷೆಯ ಒಂದು ಪ್ರಭೇದವೆಂದೇ ಗುರುತಿಸಲ್ಪಡುವ, ಸ್ವಲ್ಪ ಮಟ್ಟಿಗೆ ಆ ಭಾಷೆಯನ್ನು ಹೋಲುವಂತಹ ಅವಧಿ ಭಾಷೆಯಲ್ಲಿ ಮಹಾಕಾವ್ಯವನ್ನು ರಚಿಸು. ನನ್ನ ಆಶೀರ್ವಾದದಿಂದ ನಿನ್ನ ಕವಿತೆಯು ಸಾಮವೇದದಂತೆ ಫಲವನ್ನು ಕೊಡುವುದು. ಇದನ್ನು ಸಾಮವೇದದಂತೆ ಜನರು ಹಾಡಿಕೊಳ್ಳುವರು ಎಂದು ಆಶೀರ್ವದಿಸಿ ಗೌರಿಶಂಕರರು ಅಂತರ್ಧಾನರಾದರು. ಅವರ ಆಜ್ಞೆಯನ್ನು ಶಿರಸಾವಹಿಸಿ ತುಳಸಿದಾಸರು ಕಾಶಿಯಿಂದ ಅಯೋಧ್ಯೆಗೆ ಆಗಮಿಸಿದರು. ತ್ರೇತಾಯುಗದಲ್ಲಿ ಶ್ರೀರಾಮ ಜನ್ಮದಿನೋತ್ಸವದಂದು ಇದ್ದ ಯೋಗವೇ ವಿಕ್ರಮಶಕ 1631ರ ಚೈತ್ರ ಶುದ್ಧ ನವಮಿಯಂದು ಕೂಡಿ ಬಂದಿತ್ತು. ಅಂದು ಪ್ರಾತಃ ಕಾಲವೇ ಶ್ರೀ ತುಳಸಿದಾಸರು ಶ್ರೀರಾಮಚರಿತ ಮಾನಸವನ್ನು ರಚಿಸಲು ಪ್ರಾರಂಭಿಸಿದರು. 2 ವರ್ಷ 7 ತಿಂಗಳು 26 ದಿನಗಳಲ್ಲಿ ಗ್ರಂಥವು ಪೂರ್ಣಗೊಂಡಿತು. ವಿಕ್ರಮಶಕ 1633ರ ಮಾರ್ಗಶಿರ ಶುಕ್ಲಪಕ್ಷದ ಶ್ರೀ ಸೀತಾರಾಮರ ವಿವಾಹ ಮಹೋತ್ಸವದಂದು 7 ಕಾಂಡಗಳು ಸಂಪೂರ್ಣವಾದವು. ಇದಾದ ಬಳಿಕ ತುಳಸಿದಾಸರು ಭಗವದಾಜ್ಞೆಯಂತೆ ಕಾಶಿಗೆ ಹೊರಟು ಹೋದರು. ಅಲ್ಲಿ ಅವರು ಭಗವಾನ್ ವಿಶ್ವನಾಥನಿಗೆ, ಮಾತಾ ಅನ್ನಪೂರ್ಣೇಶ್ವರಿ ಇವರಿಗೆ ಶ್ರೀರಾಮಚರಿತ ಮಾನಸವನ್ನು ನಿವೇದಿಸಿಕೊಂಡರು. ಆ ರಾತ್ರಿಯಲ್ಲಿ ಪುಸ್ತಕವನ್ನು ವಿಶ್ವನಾಥನ ಮಂದಿರದಲ್ಲಿ ಇಡಲಾಯಿತು. ಪ್ರಾತಃ ಕಾಲ ಮಂದಿರದ ಬಾಗಿಲು ತೆಗೆದು ನೋಡಿದಾಗ ಪುಸ್ತಕದ ಮೇಲೆ ಸತ್ಯಂ ಶಿವಂ ಸುಂದರಂ ಎಂದು ಬರೆದು ಕೆಳಗೆ ಭಗವಾನ್ ವಿಶ್ವನಾಥನ ಹಸ್ತಾಕ್ಷರವಿತ್ತು. ಆಗ ಅಲ್ಲಿ ನೆರೆದಿದ್ದ ಜನರೆಲ್ಲರೂ ಸತ್ಯಂ ಶಿವಂ ಸುಂದರಂ ಎಂಬ ಧ್ವನಿಯನ್ನು ಕೇಳಿದರು. ಈ ವಿಷಯವನ್ನು ಕೇಳಿದ ಅಲ್ಲಿನ ಪಂಡಿತರ ಮನಸ್ಸಿನಲ್ಲಿ ಈರ್ಷ್ಯ ಉಂಟಾಯಿತು. ಅವರೆಲ್ಲರೂ ಗುಂಪು ಕಟ್ಟಿಕೊಂಡು ತುಳಸಿದಾಸರನ್ನು ನಿಂದಿಸತೊಡಗಿದರು. ಆ ಗ್ರಂಥವನ್ನು ಕೂಡ ನಾಶಗೊಳಿಸಲು ಪ್ರಯತ್ನಿಸತೊಡಗಿದರು. ಅವರು ಆ ಗ್ರಂಥವನ್ನು ಕದ್ದು ತರಲು ಇಬ್ಬರು ಕಳ್ಳರನ್ನು ಕಳಿಸಿದರು. ಅವರು ಹೋಗಿ ನೋಡಿದರೆ ತುಳಸಿದಾಸರ ಕುಟೀರದ ಸಮೀಪದಲ್ಲಿ ಇಬ್ಬರು ವೀರರು ಧನುರ್ಬಾಣಗಳನ್ನು ಧರಿಸಿ ಕಾವಲು ಕಾಯುತ್ತಿದ್ದರು. ಅವರಲ್ಲಿ ಒಬ್ಬನು ಸುಂದರ ಶ್ಯಾಮಲಾಂಗನು, ಮತ್ತೊಬ್ಬನು ಗೌರಾಂಗನೂ ಆಗಿದ್ದರು. ಅವರ ದರ್ಶನದಿಂದ ಕಳ್ಳರ ಬುದ್ಧಿ ಶೂನ್ಯವಾಗಿ ಕಳ್ಳತನಕ್ಕೆ ಮಂಗಳ ಹಾಡಿ ಭಗವದ್ಭಜನೆಯನ್ನು ಮಾಡತೊಡಗಿದರು. ತನಗಾಗಿ ಭಗವಂತನು ಕಷ್ಟಪಟ್ಟನಲ್ಲ ಎಂದು ಅರಿತ ತುಳಸಿದಾಸರು ಕುಟೀರದಲ್ಲಿದ್ದ ಎಲ್ಲ ವಸ್ತುಗಳನ್ನು ದಾನ ಮಾಡಿಬಿಟ್ಟರು. ಗ್ರಂಥವನ್ನು ಮಾತ್ರ ತನ್ನ ಮಿತ್ರನಾದ ತೋದರಮಲ್ ಇವನ ಬಳಿ ಇರಿಸಿದರು. ಬಳಿಕ ಅವರು ಇನ್ನೊಂದು ಪ್ರತಿಯನ್ನು ಬರೆದು ತೆಗೆದರು.
ಅದರ ಆಧಾರದಿಂದಲೇ ಬೇರೆ ಪ್ರತಿಗಳು ಸಿದ್ಧವಾಗತೊಡಗಿದವು. ಈ ಗ್ರಂಥವು ಕ್ರಮಕ್ರಮವಾಗಿ ಪ್ರಸಿದ್ಧಿ ಹೊಂದಿತು. ಇತ್ತ ಪಂಡಿತರು ಏನೂ ತೋಚದೆ ಆ ಪುಸ್ತಕವನ್ನು ಪರಿಶೀಲನೆಗಾಗಿ ಶ್ರೀ ಮಧುಸೂದನ ಸರಸ್ವತಿ ಸ್ವಾಮಿಗಳಲ್ಲಿ ಪ್ರಾರ್ಥಿಸಿದರು. ಶ್ರೀ ಮಧುಸೂದನ ಸರಸ್ವತಿಯವರು ಆ ಗ್ರಂಥವನ್ನು ಸಮಗ್ರವಾಗಿ ಪರಿಶೀಲಿಸಿ ಹೆಚ್ಚಾದ ಸಂತೋಷದಿಂದ ತಮ್ಮ ಸಮ್ಮತಿಯನ್ನು ಈ ರೀತಿಯಾಗಿ ಬರೆದುಕೊಟ್ಟರು. ಆನಂದ ಕಾನನೇ ಹ್ಯಸ್ಮಿನ್ ಜಂಗಮಸ್ಥಲಸೀತರುಹು ಕವಿತಾ ಮಂಜರಿ ಭಾತಿ ರಾಮಭ್ರಮರಭೂಷಿತ. ಈ ಕಾಶಿ ಎಂಬ ಆನಂದವನದಲ್ಲಿ ತುಳಸಿದಾಸರೆಂಬುವವರು ಸಂಚರಿಸುತ್ತಿರುವ ತುಳಸಿ ಗಿಡವಾಗಿದ್ದಾರೆ. ಅದರ ಕವಿತಾರೂಪಿ ಮಂಜರಿಯು ತುಂಬಾ ಸುಂದರವಾಗಿದೆ. ಅದರ ಮೇಲೆ ಶ್ರೀರಾಮನೆಂಬ ಭ್ರಮರವು ಸದಾಕಾಲ ಪರಿಭ್ರಮಿಸುತ್ತಿದೆ. ಪಂಡಿತರಿಗೆ ಇದರಿಂದಲೂ ಸಂತೋಷವಾಗಲಿಲ್ಲ. ಅವರ ಈರ್ಷ್ಯೆ ಇನ್ನೂ ಹೆಚ್ಚಿತು. ಈ ಗ್ರಂಥದ ಪ್ರಮಾಣಕ್ಕಾಗಿ ಅವರು ಮತ್ತೊಂದು ಉಪಾಯವನ್ನು ಯೋಚಿಸಿದರು. ಅವರು ವಿಶ್ವೇಶ್ವರನ ಎದುರು ಒಂದು ಪೀಠದಲ್ಲಿ ವೇದಶಾಸ್ತ್ರ ಪುರಾಣ ಗ್ರಂಥಗಳ ಕೆಳಗೆ ರಾಮಚರಿತ ಮಾನಸವನ್ನು ಇಟ್ಟರು. ಬಳಿಕ ಮಂದಿರವನ್ನು ಬೀಗ ಮುದ್ರೆಗಳಿಂದ ಮುಚ್ಚಿದರು. ಪ್ರಾತಃ ಕಾಲದಲ್ಲಿ ಮಂದಿರವನ್ನು ತೆಗೆದು ನೋಡಿದಾಗ ಕೆಳಭಾಗದಲ್ಲಿದ್ದ ರಾಮಚರಿತ ಮಾನಸವು ವೇದಶಾಸ್ತ್ರ ಪುರಾಣ ಗ್ರಂಥಗಳ ಮೇಲ್ಗಡೆ ಇರುವುದನ್ನು ಅವರೆಲ್ಲರೂ ನೋಡಿದರು. ಆಗ ಪಂಡಿತರೆಲ್ಲರೂ ನಾಚಿಕೊಂಡು ತುಳಸೀದಾಸರಲ್ಲಿ ಕ್ಷಮೆಯನ್ನು ಯಾಚಿಸಿ ಭಕ್ತಿಯಿಂದ ಅವರ ಚರಣೋದಕವನ್ನು ಸ್ವೀಕರಿಸಿದರು. ತುಳಸೀದಾಸರು ಆಗ ಹಸಿ ಘಾಟಿನಲ್ಲಿ ಇರತೊಡಗಿದರು. ಒಂದು ದಿನ ರಾತ್ರಿ ಕಲಿಪುರುಷನು ಅವರ ಬಳಿಗೆ ಬಂದು ಅವರನ್ನು ಬಾಧಿಸತೊಡಗಿದನು. ಗೋಸ್ವಾಮಿಯವರು ಹನುಮಂತನನ್ನು ಧ್ಯಾನಿಸಿದರು. ಮಾರುತಿಯು ಅವರಿಗೆ ವಿನಯ ಪದಗಳನ್ನು ಬರೆಯಲು ಆಜ್ಞಾಪಿಸಿದನು. ತುಳಸೀದಾಸರು ವಿನಯ ಪತ್ರಿಕೆಯನ್ನು ಬರೆದು ಭಗವಂತನಿಗೆ ಅರ್ಪಿಸಿದರು. ಶ್ರೀರಾಮನು ಅದರ ಮೇಲೆ ತನ್ನ ಹಸ್ತಾಕ್ಷರವನ್ನು ಮಾಡಿ ಅವರನ್ನು ನಿರ್ಭಯನನ್ನಾಗಿಸಿದನು. ಆಗ ಕಲಿಪುರುಷನ ಭಯವು ತೊಲಗಿ ಹೋಯಿತು. ವಿಕ್ರಮಶಕ 1680ರ ಶ್ರಾವಣ ಕೃಷ್ಣ ತದಿಗೆ ಶನಿವಾರದಂದು ಹಸಿ ಘಾಟಿನಲ್ಲಿ ಗೋಸ್ವಾಮಿಯವರು ಶ್ರೀರಾಮನಾಮವನ್ನು ಸ್ಮರಿಸುತ್ತಾ ತನ್ನ ತನುವನ್ನು ತ್ಯಜಿಸಿ ಶ್ರೀರಾಮಪದವನ್ನು ಸೇರಿದರು. ಈ ರೀತಿಯಾಗಿದೆ ತುಳಸೀದಾಸರ ಜೀವನ ಚರಿತ್ರೆ. ಇನ್ನು ಕೆಲವು ಅಧ್ಯಾಯಗಳಲ್ಲಿ, ಅಂದರೆ ವಿವಿಧ ಅಧ್ಯಾಯಗಳಲ್ಲಿ ಶ್ರೀರಾಮಚರಿತ ಮಾನಸದ ಮೂಲ ಅವಧಿ ಭಾಷೆಯ ಗೀತೆಯನ್ನು, ಜೊತೆಯಲ್ಲಿಯೇ ಕನ್ನಡದಲ್ಲಿರುವಂತಹ, ಕನ್ನಡಕ್ಕೆ ಅನುವಾದ ಮಾಡಿರುವಂತಹ ಮೂಲ ಹಿಂದಿ ಟೀಕೆಯಾದ ಶ್ರೀಮಾನ್ ಹನುಮಾನ್ ಪ್ರಸಾದ್ ಪೋದ್ದಾರ್ ರವರ ಹಿಂದಿ ಟೀಕೆಯನ್ನು ಕನ್ನಡಕ್ಕೆ ಅನುವಾದಿಸಿರುವ ಕೀರ್ತನಾಚಾರ್ಯ ಶ್ರೀ ಲಕ್ಷ್ಮಣದಾಸ ವೇಲಣಕರ್ ಅವರ ಕೃತಿಯನ್ನು ಗೀತಾ ಪ್ರೆಸ್ನವರು ಪ್ರಚುರಪಡಿಸಿರುವಂತಹ ರಾಮಚರಿತಮಾನಸದ ಪುಸ್ತಕದಿಂದ ಓದಲು ಪ್ರಯತ್ನಿಸುತ್ತೇನೆ. ಸ್ವತಃ ನನಗೂ ಅವಧಿ ಭಾಷೆಯ ಕುರಿತು ಯಾವ ಜ್ಞಾನವೂ ಲವಲೇಶವೂ ಇಲ್ಲ. ಜೊತೆಗೆ ಶ್ರೀರಾಮಚಂದ್ರನ ಚರಿತೆಯನ್ನು ಓದಲು ಆ ಭಗವಂತನೇ ಕೃಪೆಯನ್ನು ಮಾಡಬೇಕು. ಅವಧಿ ಭಾಷೆಯ ಮೂಲ ಗೀತೆಯನ್ನು, ಶ್ರೀರಾಮಚನ ಚರಿತೆಯನ್ನು ಎರಡನ್ನೂ ಓದಬೇಕೆಂಬುದು ಭಗವಂತನ ಸಂಕಲ್ಪವೇ ಆಗಿದೆ. ನಡೆಸುವವನು ಭಗವಂತನೇ. ನಾವು ನೀವೆಲ್ಲರೂ ಕುಳಿತು ಹೇಳೋಣ. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.